ಜೈ ಜವಾನ್, ಜೈ ಕಿಸಾನ್.
ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಒಂದೇ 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 ಜೈ ಹಿಂದ್.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಮಾತರಂ, ಮಾತರಂ, ಮಾತರಂ. ಜೈ ಹಿಂದ್. ಆತ್ಮೀಯ ಎಲ್ಲ ಈ ದೇಶಕ್ಕಾಗಿ ಗಡಿಯನ್ನು ಕಾದು ನಮ್ಮ ಭಾರತಾಂಬೆಯ ಒಂದು ಕೀರ್ತಿ ಪತಾಕೆಯನ್ನು ಕಾರ್ಗಿಲ್ ಯುದ್ಧ ಗೆಲ್ಲುವ ಮೂಲಕ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ವಸಂತವನ್ನು ತುಂಬಿದ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಗಿಲ್ ವಿಜಯೋತ್ಸವವನ್ನು ರೈತ ಸಂಘದಿಂದ ಸಾಂಕೇತಿಕವಾಗಿ ಸರಳವಾಗಿ ಗಿಡ ಕೊಡುವ ಮತ್ತು ಈ ದೇಶಕ್ಕೆ ಅನ್ನ ನೀಡುವ ಅನ್ನದಾತನ ಸಂಕೇತವಾದ ಹಸಿರು ಟುವಾಲನ್ನು ನಮ್ಮ ಯೋಧರಿಗೆ ಒದಿಸುವ ಮೂಲಕ ಸಾಂಕೇತಿಕವಾಗಿ ಆಚರಣೆ ಮಾಡಿ ಅದರಂತೆ ಸಮಸ್ತ ಈ ದೇಶದ ಕಾ ದೇಶ ಕಾಯುವಂಥ ಸೈನಿಕರು ವಿವಿಧ ಅಂದರೆ ಯುದ್ಧದಲ್ಲಿ ಮೃತಪಟ್ಟವರಿದ್ದಾರೆ, ಕೈ ಕಾಲು ಕಳ್ಕೊಂಡವರಿದ್ದಾರೆ, ನಾನಾ ರೀತಿಯ ಸಂಕಷ್ಟಗಳನ್ನು ಅನುಭವಿಸಿ ಬಂದಿರುವಂಥ ಎಲ್ಲರಿಗೂ ಈ ಕಾರ್ಗಿಲ್ ಯುದ್ಧದ ಶುಭಾಶಯಗಳನ್ನು ತಿಳಿಸುತ್ತಾ ರಾಜ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಯೋಧರ ಯೋಧರ ಹಕ್ಕೊತ್ತಾಯಗಳೇನಿದೆ ಅವರ ಹಕ್ಕೊತ್ತಾಯಗಳನ್ನು ಈಡೇರಿಸುವಲ್ಲಿ ವಿಫಲವಾಗ್ತಾ ಇದೆ. ಪ್ರತಿ ವರ್ಷ ಹೇಳ್ತಾರೆ ಈ ಕಾರ್ಗಿಲ್ ಇವತ್ತು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ, ನಾವು ಇವತ್ತು ಹೋಗಿ ಆ ಒಂದು ಯೋಧರ ಜೊತೆ ನಾವು ಆ ವಿಜಯೋತ್ಸವ ಆಚರಣೆ ಮಾಡಿದ್ವಿ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ಬೋದು. ಆದರೆ ಇದು ಸಾಂಕೇತಿಕವಾಗಿ ಆ ಸಾಂಕೇತಿಕವಾಗಿ ಆಚರಣೆ ಮಾಡುವ ಕಾರ್ಗಿಲ್ ಯುದ್ಧ ಆಗಬಾರ್ದು, ಕಾರ್ಗಿಲ್ ವಿಜಯೋತ್ಸವ ಆಗಬಾರ್ದು. ಯಾಕಂದರೆ ತನ್ನ ಜೀವವನ್ನು ಮುಡುಪಾಗಿಟ್ಟು ಜೀವವನ್ನು ಕಳ್ಕೊಂಡರು, ಕೈ ಕಾಲು ಕಳ್ಕೊಂಡಿರೋರು, ಅಂಗವಿಕಲರಾಗಿರೋರು ಅವರನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಲು ವಿಫಲವಾಗ್ತಾ ಇದೆ. ಇವತ್ತು ಮೊನ್ನೆ ಮೂರು ದಿನ ನಡೆದ್ವಿ. ಯಾಕಂದ್ರೆ ಒಬ್ಬ ಯೋಧ ತನ್ನ ಜಮೀನನ್ನು ಮಂಜೂರು ಮಾಡಿಸಿಕೊಳ್ಳೋ ಅಂತೇಳಿ ಇಪ್ಪತ್ತೈದು ವರ್ಷಗಳಿಂದ ಓಡಾಡ್ತಾ ಇದ್ದಾರಂತೆ. ಆದರೆ ಇವತ್ತು ಭೂಗಳ್ಳರಿಗೆ ಸುಮಾರು ಎಕರೆಗಳ ಎಕರೆಗಳು ಮಂಜೂರು ಮಾಡೋಕ್ಕೆ ಜಿಲ್ಲಾಡಳಿತ, ತಾಲೂಕಾಡಳಿತ ಜಮೀನು ಇರ್ತದೆ. ಈ ದೇಶಕ್ಕಾಗಿ ದುಡಿದಂಥ ಯೋಧರಿಗೆ ಯಾಕೆ ಮಂಜೂರು ಮಾಡಬಾರ್ದು? ಜೊತೆಗೆ ನಮ್ಮ ಹಕ್ಕೊತ್ತಾಯಗಳು ರೈತ ಸಂಘದಿಂದ ಯೋಧರ ಪರವಾಗಿ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಆ ಜಿಲ್ಲೆಯ ಯೋಧರು ಏನು ಇವತ್ತು ದೇಶ ಕಾಯಕ್ಕೆ ಹೋಗಿರ್ತಾರೋ ಅವರ ಕುಟುಂಬಗಳ ರಕ್ಷಣೆಗೆ ಮತ್ತು ಅವರು ಏನು ನಿವೃತ್ತಿಯಾಗಿ ಬಂದ ನಂತರ ಅವರಿಗೆ ಸರ್ಕಾರದ ಸೌಲಭ್ಯಗಳಲ್ಲಿ ವಿಶೇಷ ಅನುದಾನ ಕೊಡಬೇಕು. ಪ್ರತಿ ಬಜೆಟಲ್ಲೂ ಕನಿಷ್ಠ ಪಕ್ಷ ಕರ್ನಾಟಕ ರಾಜ್ಯದಂತೆಲ್ಲ ದೇಶಾದ್ಯಂತ ಯಾವುದೇ ಬಜೆಟ್ ಆಗಲಿ ಅವ್ರಿಗೆ ವಿಶೇಷವಾಗಿ ಪ್ಯಾಕೇಜ್ ಅಂದರೆ ಯಾವುದೋ ಒಂದು ಜಿಲ್ಲೆಗೆ ಒಂದು ರಾಜ್ಯಕ್ಕೆ ಕೊಡೋದಲ್ಲ, ಅವರಿಗೆ ವಿಶೇಷವಾಗಿ ಕನಿಷ್ಠ ಒಂದು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುವ ಜೊತೆಗೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಐನೂರು ಎಕರೆ ಅವರ ನಿವೇಶನಗಳಿಗಾಗಿ, ಅವರ ವ್ಯವಸಾಯ ಮಾಡ್ತಾರೆ ಅಂದ್ರೆ ಆ ವ್ಯವಸಾಯ ಮಂಜೂರಾತಿಗಾಗಿ ಜಮೀನನ್ನು ಗೋ ಸರ್ಕಾರಿ ಗೋಮಾಳ ಜಮೀನನ್ನು ಮಂಜೂರು ಮಾಡಬೇಕು. ಅವರ ಮಕ್ಕಳ ಶಿಕ್ಷಣವನ್ನು ಮತ್ತು ಅವರ ಆರೋಗ್ಯವನ್ನು ಸಂಪೂರ್ಣವಾಗಿ ಸರ್ಕಾರಕ್ಕೆ ಉಚಿತವಾಗಿ ಭರಿಸುವಂಥ ಕಾನೂನಾಗಬೇಕು. ಅದರಂತೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಅಗ್ನಿಪತ್ತು ಒಳ್ಳೆಯದು. ಯಾಕಂದರೆ ಇವತ್ತು ನೀವು ಏನು ಪದವಿ ಮಾಡಿರೋರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಆದರೆ ಅವರೇನಾದ್ರೂ ಈ ಒಂದು ಅಗ್ನಿಪಥ್ ಮುಖಾಂತರ ದೇಶ ಕಾಯೋ ಒಂದು ಇದಕ್ಕೆ ಓದಿದ್ದಾಗಿದ್ದರೆ ಅವರ ಒಂದು ನಡವಳಿಕೆ ಚೇಂಜ್ ಆಗ್ತದೆ. ಯಾಕೆ ನಡವಳಿಕೆ ಚೇಂಜ್ ಆಗ್ತಾ ಇದ್ರೆ, ಅಯ್ಯೋ ನಾನು ದೇಶ ಕಾದು ಬಂದಿದ್ದೀನಿ, ನಾನು ದೇಶದ್ರೋಹ ಕೆಲಸ ಮಾಡಬಾರ್ದು ಅಂತೇಳಿ ಅವ್ರ ಮನಸ್ಸಲ್ಲಿ ಬರ್ತದೆ. ಇಲ್ಲಾಂದರೆ ಇವತ್ತು ಕೆಲಸ ಸಿಕ್ಕದೆ ಮಕ್ಕಳು ಏನು ಇವತ್ತು ನೀವು ಯುವಕರು ದಾರಿ ತಪ್ತಾ ಇದ್ದಾರೆ. ದಾರಿ ತಪ್ಪಿ ಆ ಪೋಷಕರನ್ನು ಒಂದು ಹಿಂಸೆ ಅಂತ ಮಟ್ಟಕ್ಕೆ ನಡೀತಾ ಇದೆ. ಈ ಅಗ್ನಿಪಥನ್ನು ಇನ್ನೂ ಹೆಚ್ಚಿನ ಹಂತದಲ್ಲಿ ಅದು ಅಭಿವೃದ್ಧಿ ಮಾಡಬೇಕು ಮತ್ತು ಅನುದಾನವನ್ನು ಬಿಡುಗಡೆ ಮಾಡಬೇಕು. ಅದರಿಂದ ಸರ್ಕಾರದ ಅನುದಾನಗಳು ಸಮರ್ಪಕವಾಗಿ ಅವ್ರಿಗೆ ತಲುಪಿಸಬೇಕು. ಅದರಂತೆ ನಮ್ಮನ್ನಾಳುವ ಅದು ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯದ ಯಾವುದೇ ಒಂದು ಯಾವ ಗ್ರಾಮ ಪಂಚಾಯತಿ ಸದಸ್ಯನಿಗೆ ನಿಲ್ಲುವವ್ರಿಗೂ ಕಡ್ಡಾಯವಾಗಿ ಐದು ವರ್ಷಗಳ ಕಾಲ ಈ ಒಂದು ದೇಶ ಕಾಯುವ ಮಿಲಿಟರಿಯಲ್ಲಿ ಕೆಲಸ ಮಾಡುವಂತಹ ಕಾನೂನು ರಚನೆ ಆದರೆ ಭ್ರಷ್ಟಾಚಾರನೂ ತೊಲಗ್ತದೆ, ನಮಗೆ ನ್ಯಾಯನೂ ಸಿಗ್ತದೆ. ಇಲ್ಲವಾದರೆ ಆ ಕೆರೆ ಕುಂಟೆ ಮಾರೋರ ಕೈ ಮತ್ತು ಅವರ ಮನೆ ಮುಂದೆ ನಾವು ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಆ ಪರಿಸ್ಥಿತಿ ಬೇಡ. ದೇಶ ಕಾಯುವಂತಹ ಸೈನಿಕನನ್ನು, ಅನ್ನ ಹಾಕುವ ಅನ್ನದಾತನನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಈ ದೇಶದ ಎರಡು ಕಣ್ಣುಗಳಂತೇಳಿ ಈ ಮೂಲಕ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈ ಕೂಡಲೇ ನಿವೃತ್ತ ಯೋಧರ ಒಂದು ಹಕ್ಕೊತ್ತಾಯಗಳನ್ನು ನೀವು ಈಡೇರಿಸಬೇಕಂತೇಳಿ, ಇಲ್ಲವಾದರೆ ನಾವು ಸಹ ಅವರ ಜೊತೆಗೂಡಿ ಮಾನ್ಯ ವಿಧಾನಸೌಧ ಮುಖ್ಯಮಂತ್ರಿಗಳ ಇಲ್ಲವೇ ವಿಧಾನಸೌಧ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಸಹ ಈ ಕಾರ್ಯಕ್ರಮದಲ್ಲಿ ನೀಡ್ತಾ ಇದ್ದೀವಿ.
ಯಾಕಂದರೆ ಕಾರ್ಗಿಲ್ ಯುದ್ಧ ನಡೆದು ಇಪ್ಪತ್ತೈದು ವರ್ಷಗಳು ಹಿಂದೆ ವಿಜಯೋತ್ಸವವನ್ನು ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಭಾರತಾಂಬೆಯ ಭಾರತ ದೇಶದ ಸೈನಿಕರಿಗೆಲ್ಲ ಇವತ್ತೊಂದು ಸಿಹಿ ಸಂಭ್ರಮಾಚರಣೆ ಅಂತ ಕೂಡ ನಾವು ಹೇಳೋಕ್ಕೆ ಸಂತೋಷ ಪಡ್ತಾ ಇದ್ವಿ. ಇವತ್ತು ಏನು ಭಾರತ ದೇಶದಲ್ಲಿರ್ತಕ್ಕಂಥ ಸುಮಾರು ನೂರು ನೂರ ನಲವತ್ತೆಂಟು ಕೋಟಿ ಪ್ರಜೆಗಳು ನೆಮ್ಮದಿಯಾಗಿದ್ದಾರೆ ಅಂದರೆ ಅದು ಶೈ ಸೈನಿಕರು ಕೊಡ್ತಾ ಇರ್ತಕ್ಕಂಥ ಸಾಹಸ ಮತ್ತು ಸಾಧನೆ ಅಂತ ಕೂಡ ನಾವು ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತೀವಿ. ಈ ತೀ ಈ ರೀತಿಯಲ್ಲಿ ದುಡಿದು ಬಂದಿರ್ತಕ್ಕಂಥ ಸೈನಿಕರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗ್ಬೋದು, ಕೋಲಾರ ಜಿಲ್ಲೆಯಲ್ಲಾಗ್ಬೋದು, ಭಾರತ ದೇಶದಲ್ಲಾಗ್ಬೋದು, ಕನಿಷ್ಠ ಅವರಿಗೆ ಆಸ್ಪತ್ರೆ ಕಟ್ಕೊಳ್ಳೋಕೆ ಕೂಡ ಸ್ಥಳಗಳು ಕೊಡ್ ಕೊಡಲ್ಲ ಅಂದರೆ ತುಂಬ ನಮಗೆ ದುಃಖಕರ ನೋವು ಉಂಟಾಗುತ್ತೆ. ಈ ಸರ್ಕಾರಗಳಿಗೆ ಸ್ವಾಭಿಮಾನ, ಮಾನ, ಮರ್ಯಾದೆ, ಗೌರವ ಅನ್ನೋದಿರೋದಾದರೆ ದಯವಿಟ್ಟು ನೋಡಿ, ದೇಶಕ್ಕಾದಂಥ ಯೋಧರಿಗೆ ಅವ್ರಿಗೆ ಕೊಡ್ತಕ್ಕಂಥ ಮೂಲ ಸೌಕರ್ಯಗಳ ಬಗ್ಗೆ ನಿಮ್ಮ ಗಮನ ಹರಿಸಿ. ನಿಮಗೆ ಪ್ರತಿಯೊಬ್ಬ ಶಾಸಕರಿಗಾಗಲಿ ಸಂಸದರಿಗಾಗಲಿ ಸರ್ಕಾರ ಪುಕ್ಸಾಟನೆ ಕೊಡ್ತಲ್ಲ, ಸಾರ್ವಜನಿಕರ ತೆರಿಗೆನಲ್ಲಿ ನಿಮಗೆಲ್ಲ ಕೊಡ್ತಾ ಇದ್ವಿ. ಇನ್ನಾದರೂ ತಾವು ಎಚ್ಚೆತ್ಕೊಂಡು ಏನಿವತ್ತು ನಮ್ಮ ಯೋಧರಿಗೆ ಮೊದಲಿಗೆ ಹಾಸ್ಪಿಟ್ಲ್ಗೆ ಜಾಗ ಕೊಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಪದೇ ಪದೇ ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಸುತ್ತಾಡಿಸದೆ ಅವ್ರಿಗೆ ನೀಡಬೇಕಂತಕ್ಕಂಥ ಭೂಮಿಗಳನ್ನು ಸಹ ನೀಡಬೇಕಂತ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಅವರಿಗೆ ಏನು ಇವತ್ತು ಆಸ್ಪತ್ರೆಗಳಾಗ್ಬೋದು, ಶಾಲೆಗಳಾಗ್ಬೋದು, ಮಕ್ಕಳಿಗೆ ಶಿಕ್ಷಣಗಳಾಗ್ಬೋದು, ಅವ್ರಿಗೆ ಯಾವುದೇ ಒಂದು ಕೊರತೆಗಳಿದ್ರೆ ನಿಭಾಯಿಸ್ಬೇಕಂತ ಕೂಡ ನಾವು ಮಾಜಿ ಮಾನ್ಯ ಪ್ರಧಾನಿಯವರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀವಿ. ನೀವು ಯಾವುದೇ ರೀತಿ ಅವರನ್ನು ವಿಪರ್ಯಾಸ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವರೊಟ್ಟಿಗೆ ನಾವು ಎಲ್ಲರೂ ಸೇರಿಕೊಂಡು ವಿಧಾನಸೌಧ ಆಗಲಿ, ದೆಹಲಿ ಪಾರ್ಲಿಮೆಂಟ್ ಆಗಲಿ ಮುತ್ತಿಗೆ ಹಾಕೋದಕ್ಕೆ ನಾವು ಯಾವುದಕ್ಕೂ ಎದುರೋದಿಲ್ಲ ಅಂತೇಳಿ ಇವತ್ತು ನಾವು ರೈತರ ಪರ ನಾವಿದ್ದೀವಿ. ಏನು ಇವತ್ತು ನಮ್ಮ ವೀರ ಯೋಧರ ಪರ ನಾವಿದ್ದೀವಿ. ಅವರಿಗೆ ಎಲ್ಲ ಸೌಕರ್ಯಗಳು ಸಿಗಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಇನ್ನಾದರೂ ಸರ್ಕಾರಗಳು ಎಚ್ಚೆತ್ಕೊಂಡು, ಸಂಬಂಧಪಟ್ಟ ರಾಜಕಾರಣಿಗಳು ಎಚ್ಚೆತ್ಕೊಂಡು ಅವ್ರಿಗೆ ಬೇಕಾಗ್ತಕ್ಕಂಥ ಎಲ್ಲ ಅನುಕೂಲಗಳನ್ನ ಕ- ಸಿಗ್ತಕ್ಕಂಥ ಕೆಲಸಗಳಿಗೆ ಕೈ ಜೋಡಿಸ್ಬೇಕಂತೇಳಿ ನಾವು ಇವತ್ತು ಮನವಿ ಮಾಡ್ತಾ ಇದೀವಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಸಂಘದ ಮುಖಂಡರುಗಳು ಇವತ್ತು ನಮ್ಮ ಕೋಲಾರ ಜಿಲ್ಲಾ ಮಾಜಿ ಯೋಧರನ್ನು ಗುರುತಿಸಿ ಇವತ್ತು ನಾವೇನು ಏನಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ನಮ್ಮ ಇ ಸಿ ಎಚ್ ಎಸ್ಗೋಸ್ಕರ ಜಾಗಕ್ಕೋಸ್ಕರ ನಾವು ಸುಮಾರು ಹತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೂ ಇದುವರೆಗೂ ಅವ್ರು ಎಚ್ಚೆತ್ಕೊಳ್ಳದೆ ನಮಗೇನು ನಮ್ಮ ಕೆಲಸ ಕಾರ್ಯಗಳಿಗೆ ನಮ್ಮ ಇದು ಸೈಟ್ಗಳಿಗೆ ಏನೋ ಅವ್ರು ಗಮನ ಕೊಡದೆ ಏನೋ ಹಿಂಗೆ ಕಾಲ ತೊಳ್ಕೊಂಡೇ ಬಂದರು. ಆದರೆ ನಾವು ಈ ಒಂದು ದಿವಸ ಏನು ಮಾಡಿದ್ವಿ, ಸ್ಟ್ರೈಕ್ ಮಟ್ಟಕ್ಕೆ ಧರಣಿ ಮಟ್ಟಕ್ಕೆ ನಾವು ಹೋದಾಗ ಇದೇ ನಮ್ಮ ಡಿ ಸಿ ಸಾಹೇಬರು ಮತ್ತು ತಾಲೂಕು ಇದು ತಾಲೂಕು ಜಿಲ್ಲಾಧಿಕಾರಿ ಎಲ್ಲ ಎಚ್ಚೆತ್ಕೊಂಡು ನಿಮಗೆ ಜಾಗ ಕೊಡ್ತೀವಿ ಮತ್ತು ನಿಮ್ಮ ಸೈಟಲ್ಲಿ ಏನಿದೆಯೋ ಅದೆಲ್ಲ ನಾವು ಇತ್ಯರ್ಥ ಮಾಡ್ತೀವಿ ಅಂತೇಳಿ ಹೇಳಿದ ಮೇಲೆ ನಮ್ಮ ಧರಣಿ ನಾವು ವಾಪಸ್ ತೊಗೊಂಡಿರ್ತೀವಿ. ಈಗ ಇದೇ ಸಮಯದಲ್ಲಿ ನಾವು ನಾವು ಧರಣಿನೇ ಮಾಡಬಾರ್ದು ಮತ್ತು ಸಾರಿ ನಾವು ಕಾರ್ಗಿಲ್ ವಿಜಯೋತ್ಸವನೇ ಮಾಡಬಾರ್ದು ಅಂದ್ಕೊಂಡು ನಾವು ಇದ್ವಿ. ಆಗ ಈ ಸಮ ಈ ಸಮಯದಲ್ಲಿ ಅವರು ಮತ್ತೆ ಕರೆದು ಇದೆಲ್ಲ ಹೇಳಿದ್ದಕ್ಕೆ ನಾವು ಧರಣಿ ವಾಪಸ್ ತೊಗೊಂಡಿರ್ತೀವಿ. ಮತ್ತು ಈ ಈ ಸಮಯದಲ್ಲಿ ನಮ್ಮ ರೈತ ರೈತವರು ನಮ್ಮ ಇದೆಲ್ಲ ನಮ್ಮ ಕಷ್ಟಗಳನ್ನೆಲ್ಲ ಗುರುತಿಸಿ ಈ ದಿನ ನಮಗೆ ಸನ್ಮಾನ ಮಾಡಿ ಇದು ಮಾಡೋದಕ್ಕೆ ನಾವು ತುಂಬ ಧನ್ಯವಾದಗಳು. Thank you sir.